ಹಾಯ್ ಅಕ್ಕ, ಇವತ್ತು ಎಂತ ಮಾಡ್ತಿದ್ಯಾ? ಹಾ, ಹಾಯ್. ಇವತ್ತು ಅಪ್ಪ ಇಲ್ಲಿ ಟೆರೆಸ್ ಮೇಲೆ ಒಂದಷ್ಟು ಮಜ್ಜಿಗೆ ಹುಲ್ ಬೆಳ್ಸಿಟ್ಟಿದ್ದ, ತುಂಬಾ ಚೆನ್ನಾಗಿ ಬೆಳ್ಕೊಂಡು. ಹಂಗಾಗಿ ಇವತ್ತು ಅದ್ರದ್ದೇ ಒಂದು tambuli ಮಾಡಿ ತೋರ್ಸೋಣ. ಹೆಂಗು ಸೆಕೆಗಾಲ ಅಲ್ದಾ, ತುಂಬಾ ಸೆಕೆ ಇದ್ದು, ಸೊ ಎಲ್ರಿಗೂ ತಿಳಿಸ್ಕೊಟ್ಟಂಗ ಆತು ಹೇಳಿ ಮಾಡ್ತಾ ಇದ್ದಿ. ಹಂಗಾಗಿ ಇಲ್ಲಿ ಕತ್ರಿ ಎಲ್ಲ ತಗೊಂಡ್ ಬಂದಿ. ಬನ್ನಿ ಇವಾಗ ಮಜ್ಜಿಗೆ ಹುಲ್ ಕೊಯ್ತಿ. ನಾನು ಹವ್ಯಕ ಭಾಷೆಯಲ್ಲೇ ಮಾಡ್ತಿ ಇವತ್ತು ಕಂಪ್ಲೀಟ್ ವಿಡಿಯೋನ. tambuli ಆಗಿದ್ರಿಂದ ಒಂದ್ ವಿಡಿಯೋ ಆದ್ರೂ ಹವ್ಯಕ ಭಾಷೆಯಲ್ಲಿ ಇರ್ಲಿ ಹೇಳಿ. ಈಗ ಒಂದಷ್ಟು ಎಲೆಗಳನ್ನ ಕೊಯ್ಯೋಣ. ನೋಡಿ, ಈ ತರದ್ದೆಲ್ಲ ಇದ್ದು. ಮತ್ತಿದು ಸಖತ್ ಶಾರ್ಪ್ ಇರ್ತು ಕೊಯ್ಯಕ್ಕಾದ್ರೆ, ಹುಷಾರಿಲ್ ಕೊಯ್ಯಕು. ಕತ್ರಿಲೇ ತಗೊಂಡು ಕೊಯ್ಯೋದ್ ಬೆಸ್ಟು. ಕೈಯಲ್ಲಿ ಏನಾದ್ರು ಕೊಯ್ಯಕ್ ಹೋದ್ರೆ ಹಂಗೆ ಚುಚ್ಚಿ ಬಿಡ್ತದು, ಅಷ್ಟು ಶಾರ್ಪ್ ಇರ್ತು. ಮತ್ತೆ ಎಷ್ಟ್ ಸಲ ಕೊಯ್ದ್ರುನು ಮತ್ ಮತ್ತೆ ಬತ್ತು. ಹಂಗಾಗಿ ಏನ್ ತೊಂದ್ರೆ ಇಲ್ಲ. ಒಂದ್ ಸ್ವಲ್ಪ ನೆಟ್ಕೊಂಡ್ರು ಬೇರ್ ಸಮೇತ ನೆಟ್ಕೊಂಡ್ರೆ. ಸೊ ನಮ್ಮ ಇವತ್ತಿನ ತಂಬಳಿಗೆ ಇಷ್ಟು ಸಾಕು ಅಂತ ಅನಿಸ್ತು. ಫ್ರೆಶ್ ಆಗಿದ್ದು ಒಳ್ಳೆ ಸ್ಮೆಲ್ ಬರ್ತಾ ಇದ್ದು, ಇಡೀ ಟೆರಸ್ ಇದೆ ಸ್ಮೆಲ್ ಬರ್ತಾ ಇದ್ದು. ಸೊ ಬನ್ನಿ ಇದರ ತಂಬಳಿಯನ್ನ ಹೆಂಗ್ ಮಾಡೋದು ಹೇಳಿ ತೋರ್ಸ್ಕೊಡ್ತಿ. ಹವ್ಯಕರಿಗಂತೂ ಎಲ್ಲರಿಗೂ ಸಾಮಾನ್ಯ ಗೊತ್ತೇ ಇರುತ್ತೋ, ಬಾಕಿಯವರಿಗೂ ಯೂಸ್ಫುಲ್ ಆಗ್ಲಿ ಅಂತ ಹೇಳಿ ಮಾಡ್ತಾ ಇದ್ವಿ. ಬನ್ನಿ ಕೆಳಗ್ ಹೋಗೋಣ ಈಗ. ಇದು ಹಿಂಗೆ ಒಂದ್ಸರಿ ಕ್ಲೀನ್ ಆಗಿ ತೊಳ್ಕೊಬಿಡಕು, ಅಂದ್ರೆ ಗಲೀಜಂತೂ ಇರೋದಿಲ್ಲ, ಆದ್ರೂ ಒಂದ್ಸರಿ ತೊಳ್ಕೊಬಿಟ್ರೆ ಸಮಾಧಾನ ಆಕು. ಹಂಗಾಗಿ ಈಗ ಇದನ್ನ ಹಿಂಗ್ ಸಣ್ಣ ಕಟ್ ಮಾಡ್ತಿ. ಸೊ ಇದೆಲ್ಲ ನಾನ್ ಮಿಕ್ಸಿ ಜಾರಿಗೆ ಹಾಕೊಂಡು, ಸೊ ಈಗ ಇದಿಷ್ಟನ್ನೇ ಒಂದ್ಸಲ ನಾನು ರುಬ್ಕೊಳ್ತೀನಿ. ಅದಾದ್ಮೇಲೆ ತೆಂಗಿನಕಾಯಿಯನ್ನ ಸೇರ್ಸ್ಕೊಳ್ತೀನಿ. ಈಗ ನಾನು ರುಬ್ಕೊಂಡಿದ್ದಾಯ್ತು ಒಂದ್ಸಲ, ತುಂಬಾ ಹುಲ್ಲಿತ್ತು ಅಂತ ಹೇಳಿ ಒಂದ್ಸಲ ರುಬ್ಕೊಂಡಿದ್ದಾಯ್ತು. ಹಾಗೆ ಇದಕ್ಕೊಂದು ಮುಷ್ಟಿ ಆಗುವಷ್ಟು ತೆಂಗಿನ ತುರಿಯನ್ನ ಸೇರಿಸ್ಕೊಳ್ತಾ ಇದೀನಿ. ತುಂಬಾ ತೆಂಗಿನ ತುರಿ ಏನ್ ಬೇಡ, ಯಾಕಂದ್ರೆ ಮತ್ತೆ ಫಿಲ್ಟರ್ ಮಾಡಿ ತೆಗಿತೀನಿ. ಹಂಗಾಗಿ ಒಂದು 10-12 ಕಾಳಾಗುವಷ್ಟು ಮೆಣಸಿನ ಕಾಳನ್ನ ಸೇರಿಸ್ಕೊಳ್ತಾ ಇದೀನಿ. ನೋಡಿ, ಒಂದ್ 10-12 ಕಾಳಿದೆ, ಇಷ್ಟೇ ಸಾಕು ಇದಕ್ಕೆ. ಇದಕ್ಕೆ ನಾನು ಹುಳಿಗೆ ಮತ್ತೇನ್ ಹುಣಸೆ ಹಣ್ಣು ಹಾಕ್ತಾ ಇಲ್ಲ, ಯಾಕಂದ್ರೆ ಆಲ್ರೆಡಿ ನಾನು ಹುಳಿ ಮೊಸರನ್ನ ರೆಡಿ ಇಟ್ಕೊಂಡಿದೀನಿ, ಅಂದ್ರೆ ಮಜ್ಜಿಗೆ ರೆಡಿ ಇಟ್ಕೊಂಡಿದೀನಿ, ಅದನ್ನ ಸೇರಿಸ್ತೀನಿ. ಹಂಗಾಗಿ ಸೊ ಇದನ್ನ ಮತ್ತೊಮ್ಮೆ ರುಬ್ಕೊಳ್ತೀನಿ. ಈಗ ನಾನು ರುಬ್ಕೊಂಡಿದ್ದಾಗಿದೆ ನೋಡಿ, ಈ ತರ ಕಾಣಿಸ್ತಾ ಇದೆ. ಇವಾಗ ಇದನ್ನ ಅರ್ಸ್ಕೊಳ್ತೀನಿ.
ಫಿಲ್ಟರ್ ಮಾಡ್ಕೊಳ್ಬೇಕು, ರಸ ಮಾತ್ರ ತೆಕ್ಕೊಳ್ಬೇಕು. ಒಂಚೂರು ನೀರ್ ಆಡ್ ಮಾಡ್ತೀನಿ. ಬೇಸಿಕಲಿ ಇದನ್ನ ಫಿಲ್ಟರ್ ಔಟ್ ಮಾಡಿ ತೆಗಿಬೇಕು ಅಷ್ಟೇನೆ. ಸೊ ನೋಡಿ, ಈ ತರ ಹಸು ರಸ ಬರುತ್ತೆ. ಫಿಲ್ಟರ್ ಮಾಡ್ಕೊಂಡ್ರೆ ಆಯ್ತು. ಕಡ್ದಂತ ಮಜ್ಜಿಗೆಯನ್ನ ಇದಕ್ಕೆ ಸೇರ್ಸ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರ್ಸ್ಕೊಳ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಒಂದ್ ಸ್ವಲ್ಪನೇ ಸ್ವಲ್ಪ ಬೆಲ್ಲ ಹಾಕೊಳ್ಬೇಕು. ಈಗ ಇದಕ್ಕೆ ಸ್ವಲ್ಪ ಬೆಲ್ಲವನ್ನ ಸೇರ್ಸ್ಕೊಳ್ತಾ ಇದ್ದೀನಿ. ಒಂದು ಹಾಫ್ ಸ್ಪೂನ್ ಆಗುವಷ್ಟು ಬೆಲ್ಲ ಹಾಕುತ್ತೆ. ಸೊ ಇದು ಇವಾಗ ರೆಡಿ ಇದೆ. ಇದಕ್ಕೊಂದು ಒಳ್ಳೆ ಒಗ್ಗರಣೆ ಬಿಡ್ಬೇಕು. ಇವಾಗ ಒಗ್ಗರಣೆ ಇಡ್ತಾ ಇದ್ದೀನಿ. ಸೊ ಇದು ಒಗ್ಗರಣೆ ರೆಡಿ ಇದೆ. ಇದರಲ್ಲಿ ಎಣ್ಣೆ ಮತ್ತೆ ಸಾಸಿವೆ ಜೀರಿಗೆ ಎರಡೇ ಹಾಕಿರೋದು. ಸೊ ಈ ಒಂದು ಒಗ್ಗರಣೆನ ಇದಕ್ಕೆ ಕೊಡ್ತಾ ಇದೀನಿ. ಸೊ ಈಗ ನಮ್ಮ tambli ರೆಡಿ ಇದೆ. ಸಾತ್ವಿಕವಾಗಿದೆ, ತುಂಬಾನೇ ಒಳ್ಳೇದು. ಊಟದ ಮೊದಲ ಅನ್ನದ ಜೊತೆ ತಿನ್ಬಹುದು. ಇವಾಗ ನಾನು ಇದನ್ನ ಟೇಸ್ಟ್ ಮಾಡಿ ನೋಡ್ತೀನಿ, ಬನ್ನಿ. ಸೊ ಈಗ tambli ರೆಡಿ ಇದೆ, ಟೇಸ್ಟ್ ಮಾಡಿ ನೋಡೇ ಬಿಡೋಣ. ಸೂಪರ್.